ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಶ್ರಾವಣ ಶನಿವಾರದ ಆರ್ಥಿಕ ಶುಭಾಶಯಗಳು. ಇದು ಮೊದಲನೇ ಶನಿವಾರ. ಸೊ ಶ್ರಾವಣ ಸ್ಟಾರ್ಟ್ ಆದಮೇಲೆ ಮೊದಲನೇ ಶನಿವಾರ. ನಮ್ಮ ತಿರುಪತಿ ತಿಮ್ಮಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅದರಲ್ಲೂ ನಮಗೂ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊತೀನಿ. ಸೊ ಎಲ್ಲರ ಬೇಡಿಕೆಗಳು, ಸಂಕಲ್ಪಗಳು ಈಡೇರಲಿ, ಎಲ್ಲರಿಗೂ ಒಳ್ಳೆಯ ಸದ್ಬುದ್ಧಿ ಕೊಡಲಿ ಅಂತಲೇ ಪೂಜೆ ಮಾಡಿದ್ದೀನಿ. ಒಳ್ಳೆಯ ಆರೋಗ್ಯ, ನೆಮ್ಮದಿ, ಮನಃಶಾಂತಿ ಕೊಡಲಿ ನಮ್ಮ ತಿರುಪತಿ ವೆಂಕಟೇಶ್ವರ ಸ್ವಾಮಿ. ತುಂಬ ಜನ ಶ್ರಾವಣ ಶನಿವಾರ ಮಾಡ್ತಾರೆ. ನಾವು ಕೊನೆ ವಾರ ಮಾಡ್ತೀವಿ ಆ್ಯಕ್ಚುಲಿ. ಅಂದರೆ ಕೊನೆ ವಾರ ಅಥವಾ ಮೂರನೇ ವಾರ ಮಾಡ್ತೀವಿ. ಇಲ್ಲಾಂದರೆ ಇಲ್ಲಾಂತಂದರೆ ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಡೇ ಕೂಡ ಸಮ್ಟೈಮ್ಸು ಶ್ರಾವಣ ಶನಿವಾರ ಮಾಡ್ತೀವಿ. ಅಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಶ್ರಾವಣ ಶನಿವಾರ. ಹಾಗಾಗಿ ನಾನು ಕೂಡ ನಾನು ಇನ್ನು ಶ್ರಾವಣ ಮಾಸ ಬಂತು ಅಂತಂದ್ರೇ ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಈ ವಾರ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇದೆ. ನನ್ನ ಆಲ್ಮೋಸ್ಟ್ cleaning ಎಲ್ಲ ಮುಗೀತು, ಇನ್ನು ಸ್ವಲ್ಪ ಇದೆ. ನೋಡಿ, ನಮ್ಮ ಗಿಡದ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗೆ ತುಂಬ ಇಷ್ಟ. ಗಿಡದ ಹೂವಿಂದ ಫ್ರೆಶ್ಶಾಗಿ ದೇವರಿಗೆ ಇಟ್ಟು ಪೂಜೆ ಮಾಡಿದರೆ ಆ ತೃಪ್ತಿನೇ ಬೇರೆ, ಚೆನ್ನಾಗಿ ಅನಿಸುತ್ತೆ. ಈ ಹೂವು ನೋಡಿ, ಈ ಕಡೆ ಇದೆಯಲ್ವ ಚಿಕ್ಕ ಒಂದು ಹೈಬಿಸ್ಕಸ್ಸು, ಈ ಕಡೆ ಲೆಫ್ಟಿಗಿರೋದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಇದು ಕೆಂಪು ದಾಸವಾಳ, I mean ಕೆಂಪು ನಂತರ ರೋಸ್ ಮಿಕ್ಸ್ ಇದೆ. ಇದು ನೋಡಿ, ಇದು ಇದೊಂಥರ ಚಿಕ್ಕ ಒಂದು ಪಿಂಕ್ ಹೈಬಿಸ್ಕಸ್. ಇದು ಬೇಗ ಮುದ್ರಕೊಂಡ್ಬಿಡುತ್ತೆ. ಈ ಹೂವು ನೋಡಿ ದೊಡ್ಡ ಸೈಜ್ ಇದೆಯಲ್ವಾ, ಈ ಹೈಬಿಸ್ಕಸ್ ಮಾತ್ರ ಮೂರು ದಿವಸ ಆಗಲಿ ಹೀಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅದು ಖುಷಿಯಾಗುತ್ತೆ. ಬಟ್ ಮೊಗ್ಗು ನೋಡಿ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಾ ಅನಿಸುತ್ತೆ, ಮೊಗ್ಗೆ ಎಷ್ಟು ದಪ್ಪ ಇದೆ. ಅರಳಿದ ಮೇಲೆ ಅಂತೂ ಒಂಥರ ತುಂಬ ಒಂಥರ ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆಗಿಟ್ಟರೆ ಅಂತೂ. ಸೊ ಪೂಜೆ ತಿಂಡಿ ಎಲ್ಲ ಆಯಿತು. ಲಕ್ಷ್ಮಿ ನೋಡಿ, ನಮ್ಮ ಮೈಡು, ನಮ್ಮ ಸರ್ವೆಂಟು ಸ್ಟೇರ್ ಕೇಸ್ ಎಲ್ಲ ವಾಶ್ ಮಾಡ್ತಿದ್ದಾಳೆ ಹಬ್ಬಕ್ಕೆ ಅಂತ. ಸೊ ಒಂದು ಕಡೆಯಿಂದ ಡೀಪ್ cleaning ಆಯಿತು. ಯಾಕೆ ನಾನು ಯಾಕೆ ಈ ಥರ ಡೀಪ್ cleaning ಅಂತಂದರೆ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ, ಒಂಥರ ಪಾಸಿಟಿವಿಟಿ ಜಾಸ್ತಿ ಅನಿಸುತ್ತೆ. ಒಂದು ಕಡೆಯಿಂದ ನೀಟಾಗಿದೆ ನೋಡಿ ಮನೆ ಅನ್ನೋ ಥರ ಆಗುತ್ತೆ. ಡೈಲಿ ನಮ್ಮ ಮೇಡ್ ಬಂದು ಕಸ ಗುಡಿಸಿನೆಲ್ಲ ಒರೆಸಿ ಪಾತ್ರೆ ತೊಳೆದ್ಬಿಟ್ಟು ಹೋಗ್ತಾರೆ. ಬಟ್ ಡೀಪ್ cleaning ಅಂದರೆ ವರ್ಷಕ್ಕೆ ಎರಡು ಟೈಮ್ ನಾನು ಫುಲ್ ಒಂದು ಕಡೆಯಿಂದ ಕ್ಲೀನಾಗಿ ಸೊ ನಾವಿಬ್ಬರು ಸರಿ ಮಾಡ್ಕೋತೀವಿ. ಫ್ರೆಂಡ್ಸ್, ಇದು ನೋಡಿ, ಆ್ಯಕ್ಚುಲಿ ವಿಡಿಯೋ ಮಾಡಿದಾಗ ಸ್ಲೋ ಮೋಷನ್ ಹೊಟ್ಟೋಗಿದೆ. ನಾನು ಎಷ್ಟು ಫಾಸ್ಟ್ ಸ್ಪೀಡ್ ಇಟ್ಟರು ಕೂಡ ಅದು ಇಷ್ಟೇ ಇದೆ, ಯಾಕೋ ಗೊತ್ತಿಲ್ಲ ಯಾವ ಮೋಡ್ ಕೊಟ್ಟೋಗಿದೆಯೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡೋಣ ಅಂತ ಬಂದೆ. ಸೊ ನಾನು ಅಡುಗೆ ಮಾಡ್ಕೊತ ವಿಡಿಯೋ ಮಾಡೋಣ ಅಂತ ಬಂದರೆ ನೋಡಿ ಎಲ್ಲ ಫುಲ್ಲು ಸ್ಲೋ ಮೋಷನ್ನು ನಿಧಾನವಾಗಿ ತೋರಿಸ್ತಾ ಇದೆ <laughs> ಕ್ಯಾಮ್ರಾದಲ್ಲಿ. ಆಲ್ಮೋಸ್ಟ್ ಮೇಲೆಯಿಂದ ಆಯಿತು, ಕೆಳಗಡೆ ಇವಾಗ ಸ್ಟೇರ್ ಕೇಸ್ ಕ್ಲೀನ್ ಮಾಡಿ, ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿ ನಮ್ಮ ಮೇಡು ಕ್ಲೀನ್ ಮಾಡಿ ಹೋಗ್ತಾಳೆ. ಯಾಕೆಂತಂದರೆ ನಿನ್ನೆ ಮೊನ್ನೆ ಎಲ್ಲ ಆಲ್ಮೋಸ್ಟ್ cleaning ಎಲ್ಲ ಆಗಿದೆ. ನಾನು ಬೆಳಗ್ಗೆ ಇವತ್ತು ಶನಿವಾರ ಅಲ್ವಾ, ಸೊ ಕೆಳಗಡೆ ಧೂಳೆಲ್ಲ ತೆಗೆದು ಡಸ್ಟ್ ಕ್ಲೀನ್ ಮಾಡಿ ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ನಮ್ಮ ಮೇಡು ಕಸ ಗುಡಿಸಿ ನೋಡಿ ಸ್ಟೇರ್ ಕೇಸ್ ನಂತರ ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಸೊ ಹೋಗ್ತಾರೆ.
ಇಲ್ಲಿ ನೋಡಿ ಪಕ್ಕದಲ್ಲಿ ಸೈಟು ಕ್ಲೀನ್ ಮಾಡಿದ್ದೀವಿ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಒಂಥರ ಫ್ರೀಯಾಗಿ. ಇಲ್ಲಾಂದರೆ ಬರೀ ಕಾಂಗ್ರೆಸ್ ಗಿಡಗಳೇ ಬೆಳ್ಕೊಂಡಿರುತ್ತೆ, ಮನೆಯೇ ಕ್ಲೋಸ್ ಆಗಿಬಿಡುತ್ತೆ ಹಾಗಿತ್ತು. ನಮ್ಮ ಮೇಡ್ ನೋಡಿ, ನಮ್ಮ ಲಕ್ಷ್ಮಿ ಧನಲಕ್ಷ್ಮಿ ಕ್ಲೀನ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಾಡ್ತಾರೆ ಮಾತ್ರ ನಮ್ಮ ಲಕ್ಷ್ಮಿ, ಮನೆ ಕೆಲಸ ಸೂಪರಾಗಿ ಮಾಡ್ತಾರೆ. ಯಾಕೆಂತಂದರೆ ಪ್ರಾಂಪ್ಟಾಗಿ ಮಾಡ್ತಾರೆ ಫ್ರೆಂಡ್ಸ್, ಅದಕ್ಕೆ ನಾವು ಒಪ್ಕೊಬೋದು. ದಿನ ಮಾಡಿದ್ರು ಕೂಡ ನಾವು ಇರಬೇಕು ಅಂತಿಲ್ಲ ಪಕ್ಕದಲ್ಲಿ. ಕೆಲವರು ಇರ್ತಾರೆ, ನಾವು ಇದ್ದಾಗ ಒಂಥರ ಮಾಡೋದು, ನಾವು ಇಲ್ಲದೇ ಇದ್ದಾಗ ಒಂಥರ. ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ತುಂಬ ಜನ ನೋಡಿದ್ದೀನಿ ನಾನು. ಬಟ್ ನಾನು ಯಾರಿಗೂ ಏನು ಹೇಳೋಕ್ಕೆ ಹೋಗಲ್ಲ, ಅವರಾಗಿ ಅವರೇ ಮಾಡ್ಕೊತಾರೆ. ಜಾಸ್ತಿ ಈ ಥರ ಆ ಥರ ಅಂತ ಹೇಳೋಕ್ಕೆ ಕೂಡ ಹೋಗಲ್ಲ, ಅವ್ರು ಬೇಜಾರಾಗುತ್ತೆ ಅಂತ. ನೋಡಿ ಇವಾಗ ಕ್ಲೀನಾಗಿ ಅಷ್ಟೊತ್ತಿಗೆ ನೋಡಿ ತೊಳೆದಾದ ಮೇಲೆ ಬಿಸಿಲು ಬರ್ತಾಯಿತ್ತು. ಒಂದು ಕಡೆ ಕ್ಲೀನಾಗಿ ಡ್ರೈ ಆಗ್ತಾ ಬಂತು, ಒಣಗ್ತಾ ಬಂತು ಮೆಟ್ಲು ಕೂಡ. ನಮ್ಮದು ಓಪನ್ ಇದೆಯಲ್ವ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಡಸ್ಟ್ ಆಗೋದು ಜಾಸ್ತಿ ಸ್ಟೇರ್ ಕೇಸ್, ಆಮೇಲೆ ಪಕ್ಕದಲ್ಲಿ ಮನೆ ಇಲ್ವಲ್ಲ, ಹಾಗಾಗಿ ನೋಡಿ ಆಲ್ಮೋಸ್ಟು cleaning ಎಲ್ಲ ಆಯಿತು. ಸೊ ನಂತರ ನಾನು ಇನ್ನೂ ಅಡುಗೆ ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸಾಮಾನ್ಯವಾಗಿ ನೈವೇದ್ಯಕ್ಕೆ ಅಂದರೆ ಪೊಂಗಲ್ ಇಲ್ಲಾಂತಂದರೆ ಅವಲಕ್ಕಿಯಿಂದ ಮಾಡ್ತೀನಿ, ಇಲ್ಲ ಮೊಸರನ್ನ, ಚಿತ್ರಾನ್ನ, ಪುಳಿಯೋಗರೆ, ಈ ಥರ ಒಂದೇ ರೈಸ್ ಮಾಡಿ ಮೂರು ತರಹ ನೈವೇದ್ಯ ಮಾಡ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ಇದು ಹಾಕ್ದಿರ ಮಾಡ್ತೀನಿ. ಇಲ್ಲಂತಂದರೆ ನಂಗೆ ಟೈಮ್ ಇದ್ದರೆ ಪೊಂಗಲ್ ಮಾಡ್ತೀನಿ. ಬಟ್ ಈ ಸರಿ ಗೊತ್ತಿಲ್ಲ, ನಾನು ಟೂ ಇಯರ್ಸ್ ಬ್ಯಾಕ್ ಮಾಡಿದಾಗ ನಾನು ಹೇಳಿದ್ನಲ್ಲ ಇವೆಲ್ಲ ಮಾಡಿದ್ದೆ. ಬಟ್ ಲಾಸ್ಟ್ ಇಯರ್ ಏನೂ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ ನನಗೆ. ಅವತ್ತು ಪೂಜೆ ಮಾಡಿದ್ದೆ, ನನಗೆ ಹೆಚ್ಚು ಅನ್ನಿಸ್ಬಿಡ್ತು. ಒಂದೊಂದು ಟೈಮ್ ಹಾಗೆ ಇರುತ್ತೆ ಮೈಂಡು. ಬಟ್ ಈ ಸಾರಿ ನನ್ನ ಪ್ಲಾನಿಂಗೇ ಇಲ್ಲ, ನಾನು ಹೇಳಿದರೆ ಆ ಥರ ಮಾಡೋಕ್ಕೆ ಆಗಲ್ಲ, ಗೊತ್ತಿಲ್ಲ ಯಾವ ಥರ ಆಗುತ್ತೋ ಆ ಥರ ಮಾಡ್ತೀನಿ. ಬಟ್ ಏನಂತಂದರೆ ಭಕ್ತಿಯಿಂದ ದೇವ್ರನ್ನ ಮನೆ ತುಂಬಿಸ್ಬೇಕು, ತುಂಬಿಸ್ಕೊಳ್ಬೇಕು ಮಹಾಲಕ್ಷ್ಮಿಯನ್ನ ಅಂತ ಮಾತ್ರ ಹೇಳ್ತೀನಿ. ನಮ್ಮ ಆಡಂಬರಕ್ಕಿಂತ ಇಲ್ಲಿ ಭಕ್ತಿ ಮುಖ್ಯ. ಶುಚಿಯಿಂದ ನೀಟಾಗಿ ಶುಭ್ರತೆಯಿಂದ ಪೂಜೆ ಮಾಡಬೇಕು. ಮನೆಯಲ್ಲಿ ಎಲ್ಲೂ ಗಲೀಜಿರಬಾರ್ದು, ಮೂಲೆಗಳಲ್ಲಿ ನೀಟಾಗಿರ್ಬೇಕು ಮನೆ, ಸುಗಂಧಭರಿತವಾಗಿರಬೇಕು ಮನೆ. ಸಾಂಬ್ರಾಣಿ ಹಾಕಿ ಅಗರಬತ್ತಿಯಿಂದ ಮನೆ ಕ್ಲೀನಾಗಿದ್ದರೆ ನಮ್ಮಮ್ಮ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಮನೆ ಬಾಡಿಗೆ ಮನೆನ ಸ್ವಂತ ಮನೆನ ಅಂತಲ್ಲ ಫ್ರೆಂಡ್ಸ್, ನಮಗೆ ಎಷ್ಟಿದೆಯೋ ಅಷ್ಟರಲ್ಲಿ ನಾವು ಕ್ಲೀನಾಗಿ ಇಟ್ಕೊಬೇಕು ಮನೇನ. ಆವಾಗ ನಮಗೆ ದೇವರು ಒಳ್ಳೇದು ಮಾಡೋದು. ಮನೆಯಲ್ಲಿ ಎಲ್ಲ ಸದಸ್ಯರು ಕೂಡ ಒಂದೊಂದು ಕೈ ಹಾಕಿ ಹೆಲ್ಪ್ ಮಾಡಬೇಕು. ನಮ್ಮ ಮನೆ ನೋಡಿ ವೀಕೆಂಡ್ ಅಂದರೆ ಶನಿವಾರ ಭಾನುವಾರ ಹಸ್ಬೆಂಡು ಹೆಲ್ಪ್ ಮಾಡ್ತಾರೆ. ಎಕ್ಸಾಮ್ ಟೈಮ್ ಇಲ್ಲ ಅಂತಂದರೆ ಮಗಳು ಹೆಲ್ಪ್ ಮಾಡ್ತಾಳೆ. ನಾನು ಕೆಲಸ ಅಡುಗೆ ತಿಂಡಿ ಜೊತೆಗೆ ನಮ್ಮ ಸರ್ವೆಂಟ್ ಹೆಲ್ಪ್ ತೊಗೊಂಡು ಮನೆ cleaning ಮಾಡ್ಕೋತೀನಿ. ಈ ಥರ ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ ಮನೆ ನೀಟಾಗಿರುತ್ತೆ. ಒಬ್ಬರೇ ಮಾಡಬೇಕು ಅಂತಂದರೆ ಆಗೋದಿಲ್ವಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಇರಬೇಕು, ಮನೆ ಚೆನ್ನಾಗಿರಬೇಕು, ಕ್ಲೀನಾಗಿರಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ಅವರಿಂದ ಆದಷ್ಟು ಒಂದೊಂದು ಕೈ ಜೋಡಿಸಿದ್ರೆ ಮನೆ ನೀಟಾಗಿರುತ್ತೆ, ಮನಸ್ಸಿಗೂ ಹಾಯಾಗಿ ಅನಿಸುತ್ತೆ. ಸೊ ನೋಡಿ ಇವಾಗ ಎಲ್ಲ ಆಲ್ಮೋಸ್ಟ್ ಆಯಿತು. ಅಡುಗೆ ಮಾಡ್ಕೊಂಡು ಇವಾಗ ನಾನು ಎಲ್ಲ ಮನೆ ಕೆಲಸ ಇರುತ್ತಲ್ವ, ವೀಕೆಂಡ್ ಅಂತಂದರೆ ಏನೋ ಒಂದು ಅಡುಗೆ ಮಾಡು, ತಿಂಡಿ ಮಾಡು, ಮನೆಗೆ ಮನೆಯಲ್ಲಿರುವಂತಹವ್ರಿಗೆ ಬಡಿಸು, ಅದೇ ಥರ ಆಗುತ್ತೆ.
ಸೊ ಹಬ್ಬದ ಶಾಪಿಂಗ್ ನಾನು ಇನ್ನೂ ಮಾಡೇ ಇಲ್ಲ, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಇನ್ನು ಹಬ್ಬಕ್ಕೆ ಎಲ್ಲ ತರಬೇಕು, ವೀಳ್ಯದೆಲೆ, ಹಣ್ಣು ಅಂತೂ ಬುಧವಾರ ಅಂತೂ ಕೇಳೋಕ್ಕಾಗಲ್ಲ. ಬುಧವಾರ ಗುರುವಾರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ಆದ್ರೂ ವರ್ಷಕ್ಕೊಂದು ಹಬ್ಬ ಅಲ್ವಾ, ತರಲೇಬೇಕು. ಅಮ್ಮನವ್ರಿಗೆ ನಾವು ಯಾವ ರೀತಿ ಮಾಡಬೇಕು, ಹಬ್ಬ ಮಾಡಲೇಬೇಕು. ಇದು ಹಸ್ಬೆಂಡ್ ನೋಡಿ ಒಂದು ಟ್ರಾಲಿ ಬ್ಯಾಗು ಒಂದು ಬುಕ್ ಮಾಡಿದರು. ಸೊ ಎಲ್ಲಾದರೂ ಹೋಗೋಕ್ಕೆ ತಗೊಂಡು ಹೋಗೋಕ್ಕಿರಲಿ ಅಂತ. ನೋಡಿ ಇವಾಗ ನಂಗೆ ತುಂಬ ಇಷ್ಟ ಕಲರ್ ಇದು. ಸ್ಕೈ ಬ್ಯಾಂಡ್ ಅಂತ. ಇದೊಂದು ಕೊರಿಯರಲ್ಲಿ ಬಂತು, ಅಮೆಝಾನಿಂದ ಬಂತು. ಇದೊಂದು ಜಸ್ಟ್ ಒಂದು ವಿಡಿಯೋ ಮಾಡಿದೆ ಸುಮ್ಮನೆ. ಇದೇ ಇವತ್ತಿನ ವಿಡಿಯೋ. ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ಹೊಸದಾಗಿ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟು ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye. Thank you so much watching my video.